ಎಲ್ಲರಿಗೂ ನಮಸ್ಕಾರ. ಅಂಕಿತ ಶ್ರೀ ಕೃಷ್ಣ ಹಾಡು ಫಣಿಯ ಮೇಲೆ ತಕತೈ ಕುಣಿಯುತ. ಫಣಿಯ ಮೇಲೆ ತಕತೈ ಕುಣಿಯುತ, ಫಣಿಯ ಮೇಲೆ ತಕತೈ ಕುಣಿಯುತ, ತೋರಿದೆ ಶ್ರೀಹರಿ ನಿನ್ನಯ ಸಿರಿ, ತೋರಿದೆ ಶ್ರೀಹರಿ ನಿನ್ನಯ ಸಿರಿ, ಫಣಿಯ ಮೇಲೆ ತಕತೈ ಕುಣಿಯುತ. ತಾಯಿ ಯಶೋದೆಗೆ ನಿನ್ನ ಬಾಯಲಿ, ತಾಯಿ ಯಶೋದೆಗೆ ನಿನ್ನ ಬಾಯಲಿ, ತೋರುತ ಶ್ರೀಕೃಷ್ಣ ನಿನ್ನಯ ಪರಿ, ತೋರುತ ಶ್ರೀಕೃಷ್ಣ ನಿನ್ನಯ ಪರಿ. ಫಣಿಯ ಮೇಲೆ ತಕತೈ ಕುಣಿಯುತ. ಗೋಪ ಬಾಲೆಯರ ಗರ್ವವ ಮುರಿಯುತ, ಗೋಪ ಬಾಲೆಯರ ಗರ್ವವ ಮುರಿಯುತ, ತೋರಿದೆ ಶ್ರೀಹರಿ ನಿನ್ನಯ ಸಿರಿ, ತೋರಿದೆ ಶ್ರೀಹರಿ ನಿನ್ನಯ ಸಿರಿ. ಫಣಿಯ ಮೇಲೆ ತಕತೈ ಕುಣಿಯುತ. ದ್ರೌಪದಿ ಆರ್ತದಿ ಕರೆಯಲು ನೀ, ದ್ರೌಪದಿ ಆರ್ತದಿ ಕರೆಯಲು ನೀ, ವೇಗದಿ ಬಂದು ಶ್ರೀಕೃಷ್ಣ ತೋರಿದೆ ನಿನ್ನ ಪರಿ, ವೇಗದಿ ಬಂದು ಶ್ರೀಕೃಷ್ಣ ತೋರಿದೆ ನಿನ್ನ ಪರಿ. ಫಣಿಯ ಮೇಲೆ ತಕತೈ ಕುಣಿಯುತ. ತಂಗಿ ಸುಭದ್ರೆಯ ಮನ ಅರ್ಜುನನಲ್ಲಿ ನಿಲ್ಲಿಸಿ, ತಂಗಿ ಸುಭದ್ರೆಯ ಮನ ಅರ್ಜುನನಲ್ಲಿ ನಿಲ್ಲಿಸಿ, ತೋರಿದೆ ಶ್ರೀಹರಿ ನಿನ್ನಯ ಸಿರಿ, ತೋರಿದೆ ಶ್ರೀಹರಿ ನಿನ್ನಯ ಸಿರಿ. ಫಣಿಯ ಮೇಲೆ ತಕತೈ ಕುಣಿಯುತ. ಕೌರವನ ಅರಮನೆಲಿ ವಿಶ್ವರೂಪವ ತೋರುತ, ಕೌರವನ ಮನೆಯಲ್ಲಿ ವಿಶ್ವರೂಪವ ತೋರುತ, ಅರುಹಿದೆ ಶ್ರೀಕೃಷ್ಣ ನಿನ್ನಯ ಪರಿ, ಅರುಹಿದೆ ಶ್ರೀಕೃಷ್ಣ ನಿನ್ನಯ ಪರಿ. ಫಣಿಯ ಮೇಲೆ ತಕತೈ ಕುಣಿಯುತ. ಸಿರಿಯಲಿ ಸಿರಿನಿ ಶ್ರೀಹರಿ ತಂದೆ, ಸಿರಿಯಲಿ ಸಿರಿನಿ ಶ್ರೀಹರಿ ತಂದೆ, ಶ್ರೀಕೃಷ್ಣನೇ ನೀನೇ ಸರ್ವರ ಸಿರಿ, ಶ್ರೀಕೃಷ್ಣನೇ ನೀನೇ ಸರ್ವರ ಸಿರಿ. ಫಣಿಯ ಮೇಲೆ ತಕತೈ ಕುಣಿಯುತ, ತೋರಿದೆ ಶ್ರೀಹರಿ ನಿನ್ನಯ ಸಿರಿ, ತೋರಿದೆ ಶ್ರೀಹರಿ ನಿನ್ನಯ ಸಿರಿ, ತೋರಿದೆ ಶ್ರೀಹರಿ ನಿನ್ನಯ ಸಿರಿ. ಧನ್ಯವಾದಗಳು.